ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬ್ರಾಹ್ಮಣರ ಜನಿವಾರ ಅಲ್ಲ, ಇದು ಪ್ರತಿಯೊಬ್ಬನು ಯಾರು ಯಜ್ಞೋಪವೀತ ಸನಾತನ ಹಿಂದೂ ಧರ್ಮದ ಒಂದು ಪ್ರತೀಕ. ಈ ಜನಿವಾರವನ್ನು ಸುಮ್ಮನೆ ನಾವು ಮೂರು ದಾರ ಅಂತ ಹಾಕೊಳ್ಳೋದಿಲ್ಲ, ಅದಕ್ಕೊಂದು ಸಂಸ್ಕಾರವಿದೆ. ಅದನ್ನು ಹಾಕಿಕೊಂಡಾಗ ಒಟ್ಟು ತನ್ನ ವಿದ್ಯಾಭ್ಯಾಸಕ್ಕೆ ಗುರುಕುಲಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಾನೆ. ಅಂಥ ಒಂದು ಪವಿತ್ರ ಜನಿವಾರ ಇವತ್ತು ಆ ವಿದ್ಯಾರ್ಥಿ ತನ್ನ ಒಂದು ಜೀವನದ ಅತ್ಯಂತ ಮಹತ್ತರ ಘಟ್ಟ ಅಂದರೆ ಸಿ ಇ ಟಿ ಎಕ್ಸಾಮನ್ನು ಬರೆಯುವ ಸಂದರ್ಭದಲ್ಲಿ ಆತನ ಜನಿವಾರನ ಕತ್ತರಿಸಿದಾಗ ಆತನ ಮಾನಸಿಕ ಸ್ಥಿತಿ ಯಾವ ರೀತಿ ಆಗಬೇಕು? ಆ ಅಧಿಕಾರಿಗಳಿಗೆ ಅಷ್ಟೂ ಒಂದು ಒಂದು ಮಾನವೀಯತೆ ಇಲ್ಲ ಅಂತಂದರೆ ಇದು ಒಂದು ಸರ್ಕಾರದ ಸಂಪೂರ್ಣ ಷಡ್ಯಂತ್ರ.
ಒಬ್ರು ಇಬ್ಬರಿಂದ ಆಗೋದಿಲ್ಲ, ಎಲ್ಲ ಬ್ರಾಹ್ಮಣರು ಬಂದು ತಮ್ಮ ತಮ್ಮ ಮನೆಯೊಳಗೆ ಕೂಡಿ ಎಷ್ಟು ಬೇಕೋ ಅಷ್ಟು ತಮ್ಮ ಮನೆಯಿಂದ ಬಂದು ನಮಗೊಂದು ಸಹಾಯ ಮಾಡಿದ್ರೆ ಇದು ಎಲ್ಲ ಕಡೆಯಿಂದ ಆಗ್ತದೆ. ಒಬ್ಬರೇ ಆಗೋದಿಲ್ಲ, ಎಲ್ಲರೂ ಬರಬೇಕು. ನಮ್ಮ ಬ್ರಾಹ್ಮಣರು ಒಕ್ಕೂಟಿದೀವಿ ಅಂತ ಬಂದು ತೋರಿಸ್ರಿ, ಬಂದು ತೋರಿಸಿ ಕಾರ್ಯಗತವನ್ನ ಮುಂದಿನ ಅಧಿಕಾರಿಗಳು ಮಾಡೇ ಮಾಡ್ತಾರೆ. ಅದೊಂದು ಇದೊಂದು ನನ್ನ ನಮ್ರ ವಿನಂತಿ. ಇದನ್ನ ಆದಷ್ಟು.
ನೀವು ಮೊನ್ನೆ ಕರ್ನಾಟಕದಲ್ಲಿ ಪಿ ಯು ಸಿ ಪರೀಕ್ಷೆ ನಂತರ ಏನು ಸಿ ಇ ಟಿ ಎಕ್ಸಾಮ್ ನಡೆದಂಥ ಸಂದರ್ಭದಲ್ಲಿ ಹದಿನಾರು ಹದಿನೇಳನೇ ತಾರೀಕಿಗೆ ಪರೀಕ್ಷೆಗೆ ಹೋದಂಥ ಬ್ರಾಹ್ಮಣ ವಿದ್ಯಾರ್ಥಿಗಳ ಕಡೆಯಿಂದ ಜನಿವಾರ ತೆಗೆಸಿದಂಥದ್ದು ಅತ್ಯಂತ ಖಂಡನೀಯ. ಅದನ್ನು ಇಡೀ ಬ್ರಾಹ್ಮಣ ಸಮಾಜ ನಾವು ಖಂಡಿಸ್ತೇವೆ. ಆ ಪರೀಕ್ಷಾ ಪ್ರಾಧಿಕಾರ ಸೂಚನೆಯಲ್ಲಿ ಇತ್ತ ಇಲ್ಲ ಅನ್ನೋದನ್ನು ನೋಡಬೇಕು. ಅವ್ರ ಹೇಳ್ತಾರೆ ಅದು ಸೂಚನೆಯಲ್ಲಿ ಇದ್ದಿದ್ದಿಲ್ಲ. ಹಂಗಾರೆ ಯಾವ ಅಧಿಕಾರಿ ಈ ಜನಿವಾರ ತೆಗಿಲಿಕ್ಕೆ ಅನುಮತಿಯನ್ನು ಕೊಟ್ಟರು ಅನ್ನುವಂಥದ್ದು ಇದು ಬ್ರಾಹ್ಮಣ ಸಮಾಜದ ಒಂದು ನಮ್ಮ ಅಭಿಮಾನದ ಪವಿತ್ರದ ಸಂಕೇತ. ಅದು ಒಂದು ಜನಿವಾರದಿಂದ ಹೇಗೆ ಕಾಪಿ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಯಾಕೆ ಇವೆಲ್ಲ ಬ್ರಾಹ್ಮಣ ಸಮಾಜದ ವಿರುದ್ಧ ನಡೀತಾವಂದರೆ, ಬ್ರಾಹ್ಮಣ ಸಮಾಜ ನಾವೆಂದೂ ದೇಶ ವಿರೋಧಿ ಕೆಲಸ ಅಥವಾ ಪ್ರಕೃತಿ ವಿರೋಧಿ ಕೆಲಸ, ಕೆಟ್ಟ ಕೆಲಸ ಮಾಡೋದಿಲ್ಲ. ಈ ಬಸ್ಸಿಗೆ ಬೆಂಕಿ ಹಚ್ಚೋದಾಗಲಿ ಇಂಥವೆಲ್ಲ ಉಳಿದ ಸಮಾಜ ಆದ್ರೆ ಮಾಡಿಬಿಡ್ತೈತಿ ಇಟ್ಟೊತ್ತಿಗೆ. ನಮಗೆ ಗೊತ್ತು ಅದನ್ನೆಲ್ಲ ನಮ್ಮ ನ್ಯಾಷನಲ್ ಪ್ರಾಪರ್ಟಿ ಅನ್ನೋದು, ಅಂಥದ್ದು ಮಾಡಬಾರ್ದು ಅನ್ನೋ ತಿಳ್ಕೊಳ್ಳೋಕ್ಕಾಗಿ ನಾವು ಏನು ಮಾಡಿದ್ದೇವೆ, ಸಮಾಧಾನದಿಂದ ಮನವಿ ಮಾಡ್ತೇವೆ. ಈ ರೀತಿ ಬ್ರಾಹ್ಮಣರದ ಆಚರಣೆ ವಿರುದ್ಧ, ನಂಬಿಕೆ ವಿರುದ್ಧ ಸರ್ಕಾರ ಈ ರೀತಿ ವಿರೋಧ ಕೆಲಸ ಮಾಡೋದನ್ನು ಬಿಡಬೇಕು. ನಾವು ಇದನ್ನು ಅತ್ಯಂತವಾಗಿ ಖಂಡಿಸ್ತೇವೆ. ಯಾರು ಆ ತಪ್ಪು ಮಾಡ್ಯಾರ ಅವರನ್ನು ತನಿಖೆ ಮಾಡಿ ಏನು ಸೂಕ್ತ ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಅದ ಅದನ್ನು ತೆಗೆದುಕೊಳ್ಬೇಕು. ಮತ್ತು ವಿದ್ಯಾರ್ಥಿಗೆ ಅನ್ಯಾಯ ಆಗ್ಯದ, ಆ ವಿದ್ಯಾರ್ಥಿ ಒಂದು ಮ್ಯಾಥಮೆಟಿಕ್ಸ್ ಪರೀಕ್ಷೆ ಬರೆದಿಲ್ಲ ಆತ, ಅವನಿಗೆ ಪ್ರತ್ಯೇಕವಾದಂಥ ಪರೀಕ್ಷೆ ನಡೆಸಿ ನ್ಯಾಯ ಕೊಡಬೇಕಂತ ನಾನು ಇಡೀ ಸಮಾಜದ ಪರವಾಗಿ ಅವರಿಗೆ ವಿನಂತಿಸ್ಕೋತೇನೆ. ನನ್ನ ಹೆಸರು ಡಾಕ್ಟರ್ ಆನಂದ್ ಕುಲಕರ್ಣಿ ಅಂತ, ವೃತ್ತಿಯಿಂದ ಇತಿಹಾಸ ಪ್ರಾಧ್ಯಾಪಕ, ಬ್ರಾಹ್ಮಣ ಸಮಾಜದ ಒಬ್ಬ ಸದಸ್ಯ. ನಮಸ್ಕಾರ.
ಜನಿವಾರ ನನ್ನ ಹಕ್ಕು, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ ಏನೇ ಬರಲಿ, ಏನೇ ಬರಲಿ.
ಧಿಕ್ಕಾರ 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 ಧಿಕ್ಕಾರ. ನನ್ನ ಹಕ್ಕು ನನ್ನ ಜನಿವಾರ, ನನ್ನ ಹಕ್ಕು ನನ್ನ ಜನಿವಾರ. ಜನ ಜನಿವಾರ ಮುಟ್ಟಿದ ಅಧಿಕಾರಿಗೆ ರಾಜ್ಯ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ದೋ. ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ.
ಉಗ್ರ ಹೋರಾಟಕ್ಕೆ ಇಳಿಸುವಂತ ಒಂದು ಕೃತ್ಯಕ್ಕೆ ಇಳಿದಿದೆ ರಾಜ್ಯ ಸರ್ಕಾರ. ಮೊದಲು ನಮ್ಮ ಬ್ರಾಹ್ಮಣ ಸಮಾಜದ ಅಂಕಿ ಸಂಖ್ಯೆಗಳನ್ನು ಅತ್ಯಂತ ಸಣ್ಣ ಸಮಾಜವನ್ನು ಕಾಣಿಸುವ ಪ್ರಯತ್ನ ಮಾಡಿದ್ದು ಖಂಡನೀಯ. ಇಂಥ ಒಂದು ಕೃತ್ಯ ಮರೆಮಾಚಲಿಕ್ಕೆ ತಮ್ಮ ಅಧಿಕಾರಿಗಳ ಮೂಲಕವೇ ಒಂದೆರಡು ಸ್ಥಳಗಳಲ್ಲಿ ವಿದ್ಯಾರ್ಥಿಗಳ ಜನಿವಾರಕ್ಕೆ ಕೈ ಹಾಕುವಂಥ ಕ್ರಮ ಕೈಗೊಂಡಿದೆ ಎಂಬ ಪ್ರಬಲ ಸಂಶಯ ನಮಗೆ ಉಂಟಾಗ್ತಾ ಇದೆ. ವಿಷಯಾಂತರ ಮಾಡಬೇಕು, ಜನರ ಒಂದು ಈ ಜನಸಂಖ್ಯೆ ಗಣನೆಯನ್ನು ಮತ್ತೊಂದೆಡೆಗೆ ಈ ವಿಷಯವನ್ನು ಸ್ಥಳಾಂತರ ಮಾಡಬೇಕು ಅಂತೇಳಿ ಈ ಕೃತ್ಯ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಈ ಬ್ರಾಹ್ಮಣ ಒಂದು ಸಮುದಾಯವನ್ನು ಸಣ್ಣ ಸಮುದಾಯ ಅಂತ ತಪ್ಪಾಗಿ ತಿಳ್ಕೊಂಡಿದೆ. ನಮ್ಮ ಶಕ್ತಿ ನಾವು ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡೋದ್ರ ಮೂಲಕ ತೋರಿಸ್ತೇವೆ. ಇವತ್ತಿನ ದಿವಸ ಅವರ ಅಧಿಕಾರಿಗಳೇ ಜನಿವಾರ ತೆಗೆಸುವುದು ಯಾವುದೇ ಕಾರಣ ಇಲ್ಲ ಅಂತ ತಿಳ್ಕೊಂಡು ಒಪ್ಕೊಂಡಿದ್ದಾರೆ. ಆದ್ದರಿಂದ ರಾಜ್ಯ ಸರ್ಕಾರ ಬೇಷರತ್ತಾಗಿ ಕ್ಷಮೆಯಾಚಿಸಬೇಕು. ವಿದ್ಯಾರ್ಥಿಗೆ ಆತನ ಅರ್ಹತೆಗೆ ತಕ್ಕಂತೆ ಆತನಿಗೆ ಒಂದು ಉನ್ನತ ಶಿಕ್ಷಣದಲ್ಲಿ ಆತನಿಗೆ ಒಂದು ಅವಕಾಶ ಕಲ್ಪಿಸಬೇಕು. ಇಲ್ಲವಾದಲ್ಲಿ ಆತನಿಗೆ ಪರೀಕ್ಷೆಗೆ ಅವಕಾಶ ಕೊಡಬೇಕು. ಮತ್ತು ಈ ಹೀನ ಕೃತ್ಯ ಮಾಡಿದ ಅಧಿಕಾರಿಗೆ ಆತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಆತನನ್ನು ಜೈಲಿಗೆ ಹಾಕಬೇಕಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೇನೆ.
ಡಿ ಸಿ ಆಫೀಸರ್ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಕಾರಣ ಎಲ್ಲರಿಗೂ ಗೊತ್ತಿದ್ದೇ ವಿಷಯ, ಇದು ಬ್ರಾಹ್ಮಣರೇ ಆದಂತ ದೊಡ್ಡ ದೊಡ್ಡ ಅಪರಾಧ. ಇದನ್ನ ಎಲ್ಲಾರು ಎಷ್ಟು ನಾವು ಬೇಗನೆ ನಾವು ಸಲಡಿಗೊಳಿಸ್ತೀವಿ, ಮುಂದಿನ ಯಾವ ಕೆಟ್ಟ ಕೆಲಸನೂ ಆಗ್ಬಾರ್ದು. ಎಲ್ಲಾ ಹಿಂದೂಗಳು ಒಕ್ಕಟ್ಟಾಗಿ ಇದಕ್ಕೆ ಇನ್ನ ಜೋರಾಗಿ ನಾವು ಮಾಡಬೇಕಾಗಿ ನಮ್ಮ ಡಿ ಸಿ ಸಾಹೇಬರಿಗೆ ನಾವೆಲ್ಲ ಮನವಿ ಸಲ್ಲಿಸ್ತೀವಿ ಇಂತ ಹೇಳಿ ಎಲ್ಲರೂ ಒಕ್ಕಟ್ಟಾಗ್ಬೇಕು. ಬ್ರಾಹ್ಮಣ ಸಮಾಜಕ್ಕೆ ಜಯವಾಗಲಿ, ಬ್ರಾಹ್ಮಣ ಸಮಾಜಕ್ಕೆ ಜಯವಾಗಲಿ.
ಅಯ್ಯಯ್ಯೋ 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 ಅಯ್ಯಯ್ಯೋ. ಬ್ರಾಹ್ಮಣ ವಿರೋಧಿ ನಾಲಾಯಕ್ ಅಧಿಕಾರಿಗೆ, ಬ್ರಾಹ್ಮಣ ವಿರೋಧಿ ನಾಲಾಯಕ್ ಅಧಿಕಾರಿಗೆ, ಬ್ರಾಹ್ಮಣ ವಿರೋಧಿ ಅನುರಾಗ್ ಕಶ್ಯಪ್ಗೆ.
ಹಾ ನಮ್ಮ ಸಮಸ್ತ ವಿಜಯಪುರ ಸಮಾಜ ಮುಖಿಯಿಂದ ಬಂದೀವ್ರಿ ಸರ್. ನಾವು ಮನವಿ ಮಾಡ್ತಾ ಇದ್ದೀವಿ, ನಮ್ದು ಆದಷ್ಟು ಬೇಗ ನಾವು ಕಾರ್ಯಮುಖವಾಗ್ಲಿ ಅಂತ ನಾವು ತಮ್ಮಲ್ಲಿ ಬೇಡ್ಕೋತೀವಿ ಸರ್.
ಅಯ್ಯಯ್ಯೋ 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 ಅಯ್ಯಯ್ಯೋ. ಬ್ರಾಹ್ಮಣ ವಿರೋಧಿ ನಾಲಾಯಕ್ ಅಧಿಕಾರಿಗೆ, ಬ್ರಾಹ್ಮಣ ವಿರೋಧಿ ನಾಲಾಯಕ್ ಅಧಿಕಾರಿಗೆ, ಬ್ರಾಹ್ಮಣ ವಿರೋಧಿ ಅನುರಾಗ್ ಕಶ್ಯಪ್ಗೆ.
ಆಗ್ಬೇಕಂತ ನಮ್ದೆಲ್ಲ.